ಏನು ತಪ್ಪು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಡಿ ಅಂತ ತಪ್ಪು ಮಾಡಿದವರಿಗೆ ಶಿಕ್ಷೆ ಕಾರ್ಯಕರ್ತರು ಯಾರ್ಯಾರೇ ಆಗಲಪ್ಪ ಅದು ತಪ್ಪು ಮಾಡದವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ ಅದು ಕೇಳೋದೇ ಇಲ್ಲ ಅಲ್ಲಿ ವಾಟ್ ಇಸ್ ಯುವರ್ ಇಂಟೆನ್ಷನ್ ಇದನ್ನ ಕೇಳ ಅಲ್ಲಿ ಕೆಳಗಡೆನು ಕೇಳಿದೆ ನೀನು ಇಲ್ಲೂ ಕೇಳ್ತಾ ಇದೆಯಾ ಅದು ಕೇಳಿದೆ ಅವ್ರಿಗೆ ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ ಪ್ರತಿಭಟನೆ ಮಾಡ್ತಾರಾ ಆ ಏನಕ್ಕೆ ಕೇಳ್ತೀರಿ ನೀವು ಅವ್ರು ಹೇಳಿದ್ರು ನೀವು ಮಾಡಿ ಕೇಳ್ತೀರಿ ಅವ್ರ ರಾಜಕೀಯಕ್ಕೋಸ್ಕರ ಮಾಡ್ತಾರೆ ಏನಂತ ಅಯ್ಯೋ ಮಾಡಲಿ ಬಿಡಪ್ಪ ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ ಸಿ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ನಿನ್ನೆನೂ ಕೂಡ ಮೇಡ್ ಇಟ್ ವೆರಿ ಕ್ಲಿಯರ್ ದ್ವೇಷದ ರಾಜಕಾರಣ ಮಾಡಲ್ಲ ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗತೀವಿ ಅಷ್ಟೇ ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ